ಗೌರಣಿ, ಏನೇ ಮಾಡ್ತಾ ಇದೀಯಾ ಇಲ್ಲಿ? ಇಲ್ಲೋಡು ಖುಷಿ, ಏನು ಮಾಡ್ತಾ ಇದೀಯಾ ಖುಷಿ? ಏನು ಕಡಿತಾ ಇರೋದು? ಕಡೀಲ್ ಡಬ್ಬನ, ಏನು ಬಿಡ್ಬೇಡ ನೀನು. ಗಮ್ನು ಬಿಡುತ್ತೀಯಲ್ಲ, ಗಮ್ನು ತಿಂತಿ, ಗಮ್ನು ತಿಂತಿ, ಗಮ್ನು ತಿಂತಿ, ಗಮ್ನು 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 ಗಮ್ನು. ಆ ಹಾ ಕೊಡ್ತಾಳೆ ಅಂತ. ಒಂದು ನೆಲ್ಲಿ ಮೂಳೆ ತಂದಾಕ್ಬಿಡ್ಬೇಕು ನಿನಗೆ. ಅವ್ರ ಮನೇಲಿ ಒಂದು ಮೂಳೆ ಇಟ್ಟವ್ರಲ್ಲ ಈ ಥರದ್ದು, ಅದಕ್ಕೆ ಇದನ್ನೇ ಅದು ಮೂಳೆ ಅಂತ್ಕೊಂಡು ತಿಂತವಳೆ. ಹೌದು. ಹಾಂ, ಖುಷಿ ಖುಷಿ ಖುಷಿ, ಬಾಯ್ ಖುಷಿ, ಬಾಯ್ ಬಾಯ್ ಬಾಯ್. ಖುಷ್.